ಶ್ರೀಮದ್ವಿದ್ಯಾವಾರಿಧಿತೀರ್ಥಗುರುಭ್ಯೋ ನಮಃ. ರುಜುತ್ವವನ್ನು ವಿರೋಧ ಮಾಡಿದ ಮಾತ್ರಕ್ಕೆ ನಮ್ಮನ್ನು ದುರ್ಜನರು ಅಂತ ಯಾಕೆ ಕರಿಬೇಕು ಅಂತ ಮದಭಾವಿಯವರು ಪ್ರಶ್ನೆಯನ್ನು ಮಾಡಿದ್ದಾರೆ. ಫೇಕ್ I D ಒಂದು ಏಕವಚನ ಪ್ರತಿವಚನ ಅನ್ನುವಂತಹ ವಿಡಿಯೋವನ್ನು ನಿರ್ಮಾಣ ಮಾಡಿಕೊಂಡಿದೆ. ಇವೆರಡಕ್ಕೂ ಸೇರಿ ನಾನು ಉತ್ತರವನ್ನು ನೀಡ್ತೇನೆ. ಉತ್ತರಾದೀಯರದೇ ದಾಖಲೆಗಳನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೇನೆ. ಸಾವಕಾಶವಾಗಿ ದಾಖಲೆಗಳನ್ನು ಪರಿಶೀಲನೆ ಮಾಡಿ ನಿರ್ಣಯಕ್ಕೆ ಬನ್ನಿ. ಉತ್ತರಾದೀಯರಲ್ಲಿ ಒಂದು ಪದ್ಧತಿ ಇದೆ. ಏನಂದರೆ, ಅವರಲ್ಲಿ ಯಾರ ಬೇಕಾದರೂ, ಯಾವಾಗ ಬೇಕಾದರೂ, ಏನು ಬೇಕಾದರೂ ಹೊಸ ಕಥೆಯನ್ನು ಸೃಷ್ಟಿ ಮಾಡಬಹುದು, ಸುಳ್ಳು ಕಥೆಯನ್ನು ಸೃಷ್ಟಿ ಮಾಡಬಹುದು. ಸುಳ್ಳು ಕಥೆ, ಅದಕ್ಕೆ ಉದ್ದೇಶ ಎರಡೇ ಇರ್ತದೆ. ಒಂದು, ಮಹಾನುಭಾವರನ್ನು ಅಪಕರ್ಷ ಮಾಡೋದು, ಮಹಾನುಭಾವರ ನಿಂದೆ ಮಾಡೋದು, ಅವರು ಸಣ್ಣವರು ಅಂತ ತೋರಿಸೋದಕ್ಕೆ. ಇನ್ನೊಂದು, ತಮ್ಮವರನ್ನು ದೊಡ್ಡವರು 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 ಅಂತ ಹೇಳಿ ಡಂಗುರ ಹೊಡ್ಕೊಳ್ಳಿಕ್ಕೆ. ಮೊನ್ನೆ ಒಂದು ಬಂದಿತ್ತಲ್ಲ, ಶ್ರೀಮದ್ ವಾದಿರಾಜ ತೀರ್ಥ ಗುರು ಸಾರ್ವಭೌಮರು ಮಾಧ್ವ ಪರಂಪರೆಯಲ್ಲಿ ಪ್ರಪ್ರಥಮ ಬಾರಿಗೆ ಸಶರೀರ ವೃಂದಾವನ ಪ್ರವೇಶ ಮಾಡಿದರು ಅಂತನ್ನೋದು ಐತಿಹಾಸಿಕ ಸತ್ಯ. ಆದರೆ ಉತ್ತರಾದಿಯರಿಗೆ ಇದು ಸಹನೆ ಆಗೋದಿಲ್ಲ. ಇಲ್ಲ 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 ರಘುತ್ತಮರು ಕೂಡ ಸಶರೀರ ವೃಂದಾವನ ಪ್ರವೇಶ ಮಾಡಿದ್ದಾರೆ ಅಂತ ಆತನೂರವರು ವಿಡಿಯೋ ಮಾಡಿಬಿಟ್ರು. ಹೊಸ ಕತೆ, ಸುಳ್ಳು ಕತೆ. ಸತ್ಯಾತ್ಮರೇ ಹೇಳಿಲ್ಲ, ಯಾವ ಕೃತಿಗಳಲ್ಲಿ ಹೇಳಿಲ್ಲ, ಅವರೆಲ್ಲರ ಕೃತಿಗಳಲ್ಲಿ ವೃಂದಾವನಸ್ಥರಾದರು ಅಂತಲೇ ಬಂದಿದೆ. ಆದರೆ ಈ ವ್ಯಕ್ತಿ ಹೊಸ ಕತೆ ಸೃಷ್ಟಿ ಮಾಡಿಬಿಟ್ರು. ಪ್ರಮಾಣ ಕೇಳಿದರೆ ಜಾರಿಕೊಂಡ್ಬಿಟ್ರು, ಓಡಿ ಹೋದರು, ಪಲಾಯನ. ಯಾರ ಬೇಕಾದರೂ ಏನು ಬೇಕಾದರೂ ಸೃಷ್ಟಿ ಮಾಡ್ಬೋದು. ಇದು ಉತ್ತರಾದಿಯರ ಅಸತ್ ಸಂಪ್ರದಾಯ. ಹಾಗೆ ಶ್ರೀಮದ್ ವಾದಿರಾಜ ತೀರ್ಥ ಗುರು ಸಾರ್ವಭೌಮರ ದ್ವೇಷ ಅನ್ನೋದೇನಿದೆಯಲ್ಲ ಉತ್ತರಾದಿಯರಲ್ಲಿ, ಅದು ಇವತ್ತು ನೆನ್ನೆಯದಲ್ಲ, ಇವತ್ತು ನೆನ್ನೆಯದಲ್ಲ. ಈ ರಘುತ್ತಮರ ಶಿಷ್ಯರು ವೇದವ್ಯಾಸರು ಅಂತ ಅವರ ಪರಂಪರೆಯಲ್ಲಿ ಒಬ್ಬರಿದ್ದಾರೆ. ಅವರ ಕಾಲಕ್ಕೆ ಹೋಗಬೇಕಾಗತ್ತೆ. ರಾಜರ ಕುರಿತ ಯಾವ ಪರಿಯ ದ್ವೇಷ ಇವರೊಳಗಿದೆ ಅಂತ ಅರ್ಥ ಮಾಡಿಕೊಳ್ಳಿಕ್ಕೆ. ಆ ವೇದವ್ಯಾಸರು ಅಂತನ್ನೋರೇನಿದ್ದಾರೆ, ಅವರ ಬಗ್ಗೆ ಒಂದು ಚರಮ ಶ್ಲೋಕವಿದೆ. ನದಗ್ಧಂ ಯಸ್ಯ ಕೌಪೀನಂ ಅನ್ನುವಂತಹ ಶ್ಲೋಕ ನೀವೆಲ್ಲ ಕೇಳಿದ್ದೀರಲ್ಲ. ಅವರ ಕೌಪೀನ ಸುಡಲಿಲ್ಲ ಅಂತ ಏನೋ ದೊಡ್ಡ ದೊಡ್ಡ ಕಥೆಗಳನ್ನೆಲ್ಲ ಕಟ್ಟಿಕೊಂಡಿದ್ದಾರೆ. ಅವರಲ್ಲಿ ಕಲ್ಪಿತ ಕಥಾಕಲ್ಪತರು ಅಂತ ಹೇಳಿ ಒಂದು ಗ್ರಂಥ, ಎಲ್ಲ ಕಲ್ಪಿತ ಕಥೆಗಳು ತುಂಬಿದಂತಹ ಒಂದು ಪುಸ್ತಕ ಇದೆ. ಆ ಪುಸ್ತಕದಲ್ಲಿ ಬರುವಂತಹ ಮಾತು ನಿಮ್ಮ ಮುಂದೆಯೇ ಓದಿ ಹೇಳ್ತೇನೆ, ಆ ವಾಕ್ಯಗಳನ್ನು ಸಹಿತ ತೋರಿಸ್ತೇನೆ, ನೋಡ್ತಾ ಹೋಗ್ರಿ. ತಥೋ ವೇದವ್ಯಾಸ ತೀರ್ಥ ಮಹಾಸಂಸ್ಥಾನ ಸಂಯುತಾ, ಕಥಾಕಲ್ಪತರುವಿನ ಹದಿಮೂರನೆಯ ಶಾಖಾಸರ್ಗ, ಹನ್ನೆರಡನೆಯ ಶಾಖಾಸರ್ಗದಲ್ಲಿ ರಘುತ್ತಮರ ಕಥೆ ಮುಗೀತದೆ. ಅದಾದ ಮೇಲೆ ಹದಿಮೂರರಲ್ಲಿ ವೇದವ್ಯಾಸರ ಕಥೆ ಆರಂಭವಾಗುತ್ತೆ. ಆ ಕಥೆ ಆರಂಭ ಆಗಬೇಕಾದ್ರೆ ಹೇಳ್ತಾರೆ, ಇತಸ್ತತ ಸಂಚರಂತಹ ಪಿನಗುಂಡೀಂ ಸಮಾಯು, ಪಿನಗುಂಡಿಗೆ ಬಂದರಂತೆ. ಅದು ಪೆನುಕೊಂಡ, ಅದು ಬೆಟ್ಟ, ಇವರು ಅದನ್ನು ಗುಂಡಿ ಮಾಡಿದರು. ಪಿನಗುಂಡೀಂ ಸಮಾಯು ರಾಜವೀಥ್ಯಾಂ ಮಠಂ ಬದ್ಧ್ವಾ ತಸ್ಮಿಂಸ್ತೆ ಗುರುಶೇಖರ. ರಾಜವೀಥ್ಯಾಂ ಮಠಂ ಬದ್ಧ್ವಾ, ಮಠವನ್ನು ಬಂಧನ ಮಾಡಿದರಂತೆ, ಕಟ್ಟಿದರಂತೆ. ಅಲ್ಲಿ ಬಂದು ಸ್ಥಿತಾಸ್ತಸ್ಯಾಂ, ಅಲ್ಲಿದ್ದಾಗ, ವೇದವ್ಯಾಸರಲ್ಲಿದ್ದಾಗ ಶಬ್ದ ಗಮನಿಸಿ, ಸ್ಪಷ್ಟವಾಗಿ ಗಮನಿಸಿ, ಸುರೇಂದ್ರಾಶ್ಚ ವ್ಯಾಸರಾಜ ಸಮಾಗತಃ.
ಶ್ರೀಮದ್ ಸುರೇಂದ್ರ ತೀರ್ಥ ಗುರು ಸಾರ್ವಭೌಮರು ಮತ್ತು ನಮ್ಮ ಶ್ರೀಮದ್ ಚಂದ್ರಿಕಾಚಾರ್ಯರು ಆ ಆ ಪ್ರದೇಶಕ್ಕೆ ಬಂದರಂತೆ. ತಸ್ಮಿನ್ ಪುರೇ ಬ್ರವೀದ್ರಾಜ, ಅವರು ಬಂದಾಗ ಆ ಊರಿನ ರಾಜನಿಗೆ ಔತ್ಸುಕ್ಯ ಉಂಟಾಯಿತಂತೆ. ಈ ಮೂರು ಜನ ಬಂದಿದ್ದಾರೆ, ಇವರಲ್ಲಿ ಯಾರು ಬಹಳ ಶ್ರೇಷ್ಠರು ಅಂತ ಹೇಳಿ. ಆಗ ಅದು ಯಾರೋ ಚಿಕ್ಕಣ್ಣ ಅನ್ನುವಂತಹವನು ಸ್ಮಾರ್ತಃ ಪರಮಕೋವಿದ, ಅವನ ಗುಣಗಾನಕ್ಕೆ ನಿಂತು ಬಿಡ್ತಾರೆ ವೇದವ್ಯಾಸರ ಈ ಎಲ್ಲ ಶಿಷ್ಯರು. ಅವರು ಪರಮಕೋವಿದನಂತೆ, ಅವನು ಹೇಳಿದನಂತೆ ನಾನು ನಿರ್ಣಯ ಮಾಡ್ತೇನೆ ಅಂತ ಹೇಳಿ ಮೊದಲಿಗೆ ವ್ಯಾಸರಾಜ ಮಠಕ್ಕೆ ಬಂದಂತೆ. ಶಬ್ದ ಗಮನಿಸಿ, ತತ್ರಾದೌ ವ್ಯಾಸರಾಜ ಮಠಂ ಪ್ರತಿ, ಅಲ್ಲಿಗೆ ಬಂದನಂತೆ. ಬಂದು ಅಲ್ಲಿ ಇತಿ ತೇನಾರ್ಥಿತ ವ್ಯಾಸರಾಜ ತೀರ್ಥ ಮುನೀಶ್ವರಾಹ, ಶ್ರೀಮದ್ ವ್ಯಾಸರಾಜ ಗುರು ಸಾರ್ವಭೌಮರನ್ನ ಅವನು ಪ್ರಶ್ನೆ ಮಾಡಿದರಂತೆ. ನಾನು ತಪ್ತ ಮುದ್ರಾಂಕನ ತಗೊಳ್ಬೇಕು, ಯಾರ ಹತ್ರ ತಗೋಬೇಕು, ನಿಮ್ಮ ಹತ್ರ ಏನಿದೆ ಅಂತ ಹೇಳಿ. ಅದಾದ ಬಳಿಕ ಸುರೇಂದ್ರಾಂತಿಕ ಮಾಗತ್ಯ ಶ್ರೀಮದ್ ಸುರೇಂದ್ರ ತೀರ್ಥ ಗುರು ಸಾರ್ವಭೌಮರ ಬಳಿಗೆ ಬಂದನಂತೆ, ಇದೇ ಪ್ರಶ್ನೆ ಮಾಡಿದನಂತೆ. ಅದೆಲ್ಲ ಆದ ಬಳಿಕ ತಥೋ ವೇದವ್ಯಾಸ ತೀರ್ಥ ಮಠಮೇತ್ಯ, ಅದಾದ ಮೇಲೆ ವೇದವ್ಯಾಸರ ಮಠಕ್ಕೆ ಬಂದು ಅವರಿಗೆ ನಮಸ್ಕಾರ ಮಾಡಿ ಅವರನ್ನು ಕೇಳಿದನಂತೆ. ಆಗ ಚಂದ್ರಿಕಾಚಾರ್ಯರು ಹೇಳಿದರು, ನಮ್ಮ ಹತ್ರ ವಿದ್ಯಾ ಸಂಪತ್ತಿದೆ ಅಂತ. ವೇದವ್ಯಾಸರು ಹೇಳಿದರಂತೆ, ವಿದ್ಯಾ ಸಂಪದ್ಧಿ ಸರ್ವತ್ರ ವೇಶ್ಯಾಯಾಮಪಿ ವರ್ತತೆ. ವಿದ್ಯಾ ಸಂಪತ್ತು ಅನ್ನೋದು ವೇಶ್ಯೆಯಲ್ಲೂ ಇರ್ತದಪ್ಪ, ಕೌಪೀನ ಸಂಶುದ್ಧಿ ಮುಖ್ಯ, ನಮ್ಮ ಹತ್ರ ಇದೆ ಅಂತ ಹೇಳಿ ಅದೇನೋ ಒಲೆಯನ್ನು ತರಿಸಿ ಅದರೊಳಗೆ ಕೌಪೀನ ಹಾಕಿದರಂತೆ. ಆ ಕೌಪೀನ ಸುಡಲಿಲ್ಲವಂತೆ, ನದಗ್ಧಂ ಅಂತ ಹೇಳಿ ಸ್ತೋತ್ರವನ್ನು ಹೇಳ್ಕೊಳ್ತಾರೆ ಉತ್ತರಾದೀಯರು. ಅವರ ಕೌಪೀನ ಸುಡಲಿಲ್ಲವಂತೆ. ಆದರೆ ಆದರೆ ಇಡೀ ಸಮಗ್ರ ಕಥೆಯನ್ನೇ ಕಾಲನಾಮಕ ಭಗವಂತ ಸುಟ್ಟು ಭಸ್ಮ ಮಾಡಿದ್ದಾನೆ, ಭಸ್ಮ ಮಾಡಿದ್ದಾನೆ. ಶ್ರೀಮದ್ ವ್ಯಾಸರಾಜ ತೀರ್ಥ ಗುರು ಸಾರ್ವಭೌಮರ ಕಾಲ, ಅವರು ನಿರ್ಯಾಣವಾದ ಸಮಯ ಯಾವುದು ಗೊತ್ತಾ? ಸಾವಿರದ ಐದುನೂರ ಮೂವತ್ತೊಂಬತ್ತನೇ ಇಸವಿ, ಒಂದು ಐದು ಮೂರು ಒಂಬತ್ತು. ಉತ್ತರಾದಿಯರಿಗೆ ಹೇಳ್ತಾ ಇದ್ದೇನೆ, ಕಾಲಜ್ಞಾನವಿಲ್ಲ ಅವರಿಗೆ. ಅದಾದ ನಂತರ ಶ್ರೀಮದ್ ಸುರೇಂದ್ರ ತೀರ್ಥ ಗುರುರಾಜರ ನಿರ್ಯಾಣ. ಈ ಏನು ವೇದವ್ಯಾಸರಿದ್ದಾರಲ್ಲ, ಈ ವೇದವ್ಯಾಸರ ಕಾಲ ಆರಂಭವಾದದ್ದೇ ಸಾವಿರದ ಐದುನೂರ ತೊಂಬತ್ತಾರನೆಯ ಇಸವಿಗೆ, ಒಂದು ಐದು ಒಂಬತ್ತು ಆರು. ಉತ್ತರಾದಿಯರೇ. ಚಂದ್ರಿಕಾಚಾರ್ಯರ ನಿರ್ಯಾಣವಾದ ಐದು ದಶಕಗಳ ಬಳಿಕ, ಐವತ್ತೇಳು ವರ್ಷಗಳ ಬಳಿಕ ವೇದವ್ಯಾಸರು ಬರ್ತಾರೆ. ವೇದವ್ಯಾಸರಲ್ಲ, ವೇದವ್ಯಾಸರ ಗುರುಗಳಾದ ರಘುತ್ತಮರಿಗೆ ಶ್ರೀಮದ್ ಚಂದ್ರಿಕಾಚಾರ್ಯರ ದರ್ಶನವಾಗಲಿಕ್ಕೆ ಸಾಧ್ಯವಿಲ್ಲ ಅನ್ನೋದನ್ನು ಇತಿಹಾಸದಲ್ಲಿ ಕಾಣ್ತೇವೆ. ಶ್ರೀಮದ್ ಚಂದ್ರಿಕಾಚಾರ್ಯರ ನಿರ್ಯಾಣವಾದ ಅನೇಕ ವರ್ಷಗಳ ಬಳಿಕ ಹುಟ್ಟಿದವರು ರಘುತ್ತಮರು. ಕಾಲನಾಮಕ ಭಗವಂತ ಅವರ ಕಥೆಯನ್ನು ಸುಟ್ಟು ಭಸ್ಮ ಮಾಡಿದ್ದಾನೆ.
ವೇದವ್ಯಾಸರ ಕಾಲಕ್ಕೆ ಶ್ರೀಮದ್ ಚಂದ್ರಿಕಾಚಾರ್ಯರು ಇರಲಿಲ್ಲ, ಶ್ರೀಮದ್ ಸುರೇಂದ್ರ ತೀರ್ಥ ಗುರುರಾಜರು ಇರಲಿಲ್ಲ. ಕತೆ ಕಟ್ಟಿಕೊಳ್ತಾರೆ ಉತ್ತರಾದೀಯರು. ಸುಳ್ಳು ಚರಮ ಶ್ಲೋಕ ಹೇಳಿಕೊಂಡು ಬದುಕಿದ್ದಾರೆ, ನದಗ್ಧಂ ಯಸ್ಯ ಕೋಪೀನಂ ಅಂತ. ಇವತ್ತಿನ ಪ್ರಧಾನ ವಿಷಯ ಇದಲ್ಲ, ಸುಳ್ಳು ಹೇಳ್ತಾರೆ ಅನ್ನೋದಕ್ಕೆ ಈ ಮಾತನ್ನು ನೀಡಿದೆ. ಶ್ರೀಮದ್ ಚಂದ್ರಿಕಾಚಾರ್ಯರನ್ನ, ಶ್ರೀಮದ್ ಸುರೇಂದ್ರ ತೀರ್ಥ ಗುರುರಾಜರನ್ನ ನಿಂದೆ ಮಾಡಲಿಕ್ಕೆ, ಅವರನ್ನು ಅಪಕರ್ಷ ಮಾಡಲಿಕ್ಕೆ, ಅವರಿಗೆ ಕೌಪಿನ ಶುದ್ಧಿ ಇರಲಿಲ್ಲ, ಇವರಿಗೆ ಕೌಪಿನ ಶುದ್ಧಿ ಇತ್ತು ಅನ್ನುವ ಅಪಕರ್ಷವನ್ನು ತೋರಿಸಲಿಕ್ಕಾಗಿ ಹುಟ್ಟಿಕೊಂಡ ಕಟ್ಟುಕಥೆ ಇದು. ಶ್ರೀಮದ್ ವಾದಿರಾಜ ತೀರ್ಥ ಗುರು ಸಾರ್ವಭೌಮರಿಗೂ ಇದಕ್ಕಿಂತ ಘೋರವಾಗಿ ನಿಂದೆ ಮಾಡಿದ್ದಾರೆ ಈ ಉತ್ತರಾದೀಯರು. ಇದೇ ವೇದವ್ಯಾಸರ ಪ್ರಸಂಗ. ಅವರಲ್ಲಿ ಗುರುಚರ್ಯ ಅಂತ ಒಂದು ಗ್ರಂಥವಿದೆ. ಆ ಗ್ರಂಥದಲ್ಲಿ ಈ ವಿಷಯ ಬರ್ತದೆ. ನಮ್ಮ ಶ್ರೀಮತ್ ಸುಧೀಂದ್ರ ತೀರ್ಥ ಗುರು ಸಾರ್ವಭೌಮರು, ನಮ್ಮ ಮಂತ್ರಾಲಯ ಪ್ರಭುಗಳ ಗುರುಗಳು, ವೆಂಕಟಪತಿ ರಾಜನ ಆಸ್ಥಾನಕ್ಕೆ ಬಂದಿದ್ದರಂತೆ. ಅಲ್ಲಿ ಮೂಲರಾಮನ ಕುರಿತಾಗಿ ಒಂದು ಶ್ಲೋಕವನ್ನು ಹೇಳಿದರಂತೆ. ವೇದವ್ಯಾಸರು ಅಲ್ಲಿಗೆ ಬಂದು ಇಲ್ಲ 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 ಮೂಲರಾಮ ಇದ್ದದ್ದು ನಮ್ಮಲ್ಲೇ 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 ಅಂತ ಹೇಳಿ ಆರಂಭ ಮಾಡಿಕೊಂಡರಂತೆ. ರಾಜನಿಗೂ ಜನರಿಗೂ ಗೊಂದಲವಾಯಿತಂತೆ. ಗೊಂದಲವಾದಾಗ ಯಾರಿದನ್ನು ನಿರ್ಣಯ ಮಾಡೋದು ಅಂದಾಗ ಸ್ವಾದಿಯಲ್ಲಿ ಶ್ರೀಮದ್ ವಾದಿರಾಜ ತೀರ್ಥ ಗುರು ಸಾರ್ವಭೌಮರಿದ್ದಾರೆ ಅಂತ ಹೇಳಿದರಂತೆ. ಅವರು ಹೇಗೆ ಹೇಳ್ತಾರೋ ಹಾಗೆ ಅಂದರಂತೆ. ಆಗ ರಾಜ ರಾಜನಿಗೆ ಪತ್ರವನ್ನು ಬರೆದು ಕಳಿಸಿದಂತೆ. ನಮ್ಮ ವಾದಿರಾಜ ತೀರ್ಥ ಗುರು ಸಾರ್ವಭೌಮರು ಮೂರು ಪತ್ರಗಳನ್ನು ಬರೆದರಂತೆ. ಅದರೊಳಗೆ ಸುಧೀಂದ್ರರನ್ನು ಬೈದರಂತೆ, ಹರಿಗುರುಗಳ ದ್ರೋಹ ಮಾಡ್ತಾ ಇದ್ದೀರಿ ಅಂತ. ಆಗ ಅವರು ಹೇಳ್ತಾರೆ, ಗುರುಚರ್ಯೆಯಲ್ಲಿ ಬಂದ ಒಂದೊಂದು ಮಾತನ್ನು ಗಮನಿಸಿ, ಸರ್ವೇಷಾಂ ತತ್ರ ಶೃಣ್ವತಾಂ, ಎಲ್ಲರೂ ಕೇಳುವಾಗ ಸಂದರ್ಭದಲ್ಲಿ, ಅಂದರೆ ರಾಜನೂ ಇದ್ದಾನೆ, ರಾಜಸಭೆಯೊಳಗೆ ಎಲ್ಲರೂ ಕೇಳಬೇಕಾದರೆ ಸುಧೀಂದ್ರರು ಹೀಗೆ ಮಾತನಾಡಿದರು ಅಂತ ಉತ್ತರಾದಿಯರು ಹೇಳ್ತಾರೆ. ಆ ಮಾತು ಹೇಳಲಿಕ್ಕೆ ಭಯವಾಗತ್ತೆ, ಎದೆ ಒಡೆದು ಹೋಗುತ್ತೆ. ಭೂತರಾಜರ ಪರಮ ಪವಿತ್ರ ಪಾದಗಳನ್ನು ಭಕ್ತಿಯಿಂದ ಭಕ್ತಿಯಿಂದ ಸ್ಮರಣೆ ಮಾಡಿ, ಸ್ವಾಮಿ, ಕೇವಲ ಆ ಪರಮ ನೀಚರ ಪರಮ ನೀಚತನವನ್ನು ತೋರಿಸಲಿಕ್ಕೆ ಅನುವಾದ ರೂಪದಲ್ಲಿ ಹೇಳ್ತಾ ಇದ್ದೇನೆ ಅಂತ ವಿನಮ್ರವಾಗಿ ಆ ಭೂತರಾಜರ ಪ್ರಾರ್ಥನೆ ಮಾಡಿ. ಅದರ ಅರ್ಥ ನಾನು ಹೇಳೋದಲ್ಲ, ಅವರದೇ ಇನ್ನೊಂದು ಪುಸ್ತಕವಿದೆ, ನೀಚ ಗುರು ವಂಶಾವಳಿ ಅಂತ ಮತ್ತೊಂದು ಪುಸ್ತಕ, ಮೈಸೂರು ಓರಿಯೆಂಟಲ್ ಲೈಬ್ರರಿಯಲ್ಲಿ ಇವತ್ತಿಗೂ ಆ ಪ್ರತಿ ಇದೆ. ಅದರ ಅಧಿಕೃತ ಪ್ರತಿ ಹೊರಗಡೆಗೂ ಸಹಿತ ಅದರ ಪಿ ಡಿ ಎಫ್ ಎಲ್ಲ ಕಡೆಯಲ್ಲಿ ಇದೆ. ಅದರೊಳಗೆ ಈ ಶ್ಲೋಕ, ಈ ಶ್ಲೋಕದ ಅರ್ಥ ಎರಡೂ ಸಿಗುತ್ತೆ. ರಾಂಡೇಯ ಸ್ಥುಳವಸ್ಸಹಿ ಕೆಂಜಾನಾತೀತಿ ಪರುಷಂ ಸರ್ವೇಷಾಂ ತತ್ರ ಶೃಣ್ವತಾಂ. ಗುರುವಂಶಾವಲಿ ಅರ್ಥ ಹೇಳುತ್ತೆ, ಭೂತರಾಜರೇ ಕಾಪಾಡಿ, ಸುಧೀಂದ್ರರು ತುಳು ಮುಂಡಿ ಮಗ ಅವ ಏನು ಬಲ್ಲ ಎನಲು.
ಉತ್ತರಾದೀಯರು ಶ್ರೀಮದ್ವಾದಿರಾಜ ತೀರ್ಥ ಗುರು ಸಾರ್ವಭೌಮರ ಕುರಿತು ಬಳಸಿರುವ ಶಬ್ದ ಇದು. ಅನ್ಪಾರ್ಲಿಮೆಂಟರಿ ವರ್ಡನ್ನು ಉಪಯೋಗಿಸಿದ್ದಾರೆ ಈ ಉತ್ತರಾದೀಯರು. ಇಲ್ಲ, ಸುಧೀಂದ್ರ ತೀರ್ಥರು ಹೇಳಿದ್ದನ್ನು ಅನುವಾದ ಮಾಡಿದ್ದಾರೆ ಅನ್ನೋದಾದರೆ ಉತ್ತರಗಳನ್ನು ಕೊಡ್ತೇನೆ. ಆ ಶ್ರೀಮತ್ ಸುಧೀಂದ್ರ ತೀರ್ಥ ಗುರು ಸಾರ್ವಭೌಮರು ರಾಜರನ್ನು ಸ್ತೋತ್ರ ಮಾಡಿದ್ದಾರೆ. ಅವರ ಸ್ತೋತ್ರ ಎಲ್ಲ ಕಡೆಯಲ್ಲಿ ಮುದ್ರಣವಾಗಿದೆ. ಪ್ರತಿವಚನಗತೈಹಿ ಮಧ್ಯವರ್ಣೈರ್ ಮುನೀಂದ್ರ ಅಂತ ಹೇಳಿ, ಮುನೀಂದ್ರರು ಅಂತ ಹೇಳಿ ಸ್ತೋತ್ರ ಮಾಡ್ತಾರೆ ನಮ್ಮ ಸುಧೀಂದ್ರ ತೀರ್ಥ ಗುರು ಸಾರ್ವಭೌಮರು ನಮ್ಮ ಭಾವಿಸಮೀರರನ್ನು. ಇನ್ನು ಎರಡನೆಯದು, ಸರ್ವೇಷಾಂ ತತ್ರ ಶೃಣ್ವತ, ಎಲ್ಲರೂ ಕೇಳಬೇಕಾದರೆ ಈ ಅಪಶಬ್ದವನ್ನು ಸುಧೀಂದ್ರ ತೀರ್ಥ ಗುರು ಸಾರ್ವಭೌಮರು ಹೇಳಿದರಂತ ಉತ್ತರಾದಿಯರು ಬರೆದುಕೊಂಡಿದ್ದಾರೆ. ರಾಜಸಭೆಯಲ್ಲಿ ರಾಜನ ಮುಂದೆ ಈ ಮಾತನ್ನು ಅವರು ಹೇಳಿದ್ದರೆ ಆ ರಾಜ ಇವರಿಗೆ ಗೌರವ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಪರಮ ಪವಿತ್ರವಾದಂತಹ ಪರಿಶುದ್ಧವಾದ ಶ್ರೀಮದ್ ರಾಘವೇಂದ್ರ ವಿಜಯ ಹೇಳ್ತದೆ, ಎಷ್ಟು ಅದ್ಭುತವಾಗಿ ಹೇಳ್ತದೆ. ಪವಿತ್ರಿತಾಮೇಶ ಧರಾಂ ವಿತನ್ವನ್ ಸಂಚಾರತೋ ದಿಗ್ವಿಜಯಾಪದೇಶಾತ್ ಶ್ರೀ ವೆಂಕಟಕ್ಷ್ಮಾ ಪರಿಣೀ ಸಮಕ್ಷೇ ವಾದೇನ ವಿದ್ವೇಷಿ ಬುಧಾನ್ ವಿಜಿಗ್ಯೇ. ಆ ಶ್ರೀಮದ್ ಸುಧೀಂದ್ರ ತೀರ್ಥ ಗುರು ಸಾರ್ವಭೌಮರು ವೆಂಕಟಪತಿ ರಾಜನ ಸಭೆಯಲ್ಲಿ ಕುಳಿತುಕೊಂಡು ವಿದ್ವೇಷಿ ಬುಧಾನ್, ಏನು ಭಗವದ್ವೇಷಿಗಳಾದಂತಹ ಜನ ಇದ್ದರು, ಏನು ವೈಷ್ಣವ ದ್ರೋಹ ವೈಷ್ಣವ ದ್ವೇಷ ಮಾಡ್ತಾ ಇದ್ದಂತಹ ಜನ ಇದ್ದರು, ಅವರೆಲ್ಲರನ್ನ ಸಹಿತ ಗೆದ್ದರು ಅನ್ನುವಂತಹ ಮಾತನ್ನ ನಾವು ರಾಘವೇಂದ್ರ ವಿಜಯದಲ್ಲಿ ಕಾಣ್ತೇವೆ. ಆ ರಾಜ ಸಮೇತ್ಯ ಶಂಖಾದಿಮ ಜೈತ್ರ ಚಿಹ್ನಂ ನೃಪಾದಮುಷ್ಮಾದಪಿ ಸಖ್ಯಜಾಯಾ, ಜೈತ್ರ ಚಿಹ್ನವಾದ ಶಂಖಾದಿಗಳನ್ನ, ಶಂಖ, ಭೇರಿಧ್ವನಿ, ಪಲ್ಲಕ್ಕಿ ಮುಂತಾದಂತಹ ಏನು ಜಯಕ್ಕೆ ದ್ಯೋತಕವಾದಂತಹ ವಸ್ತುಗಳಿವೆ ಅವನ್ನ ವೆಂಕಟಪತಿ ರಾಜ ಸಮರ್ಪಣೆ ಮಾಡ್ತಾನೆ ಶ್ರೀಮತ್ ಸುಧೀಂದ್ರ ತೀರ್ಥ ಗುರುರಾಜರಿಗೆ. ಅದನ್ನು ಸ್ವೀಕಾರ ಮಾಡಿ ಅವರು ಸಂಚಾರ ಮಾಡ್ತಾ ಇದ್ರು ಅನ್ನುವ ಮಾತನ್ನ ಶ್ರೀಮದ್ ರಾಘವೇಂದ್ರ ವಿಜಯ ತಿಳಿಸ್ತದೆ. ರಾಜಸಭೆಯಲ್ಲಿ ಕುಳಿತು ಯಾವ ಗುರುಗಳ ಬಗ್ಗೆ ಅವನು ಗೌರವವನ್ನು ತಾಳಿ ಉತ್ತರ ತರಿಸಿಕೊಂಡಿದ್ದಾನೆಯೋ ಅಂಥ ಭಾವಿ ಸಮೀರರ ಬಗ್ಗೆ ಶ್ರೀಮತ್ ಸುಧೀಂದ್ರ ತೀರ್ಥ ಗುರುರಾಜರು ಅಪಶಬ್ದವನ್ನು ಮಾತನಾಡಿದ್ದರೆ ಆ ರಾಜ ಗೌರವ ಮಾಡ್ತಾ ಇದ್ದನ ಮಾಡ್ತಾ ಇದ್ದನ? ಆ ರಾಜ ಅಷ್ಟೇ ಅಲ್ಲ, ವಾದೀಂದ್ರ ತೀರ್ಥ ಗುರುರಾಜರು ತಮ್ಮ ಗುರುಗುಣ ಸ್ತವನದೇ ಹೇಳ್ತಾರೆ, ಕರ್ನಾಟಕ ಕ್ಷೋಣಿಪಾಲ ಪ್ರತಿಪದ ರಚಿತಾನೇಕ ರತ್ನಾಭಿಷೇಕ ಅಂತ ಹೇಳಿ ಕರ್ನಾಟಕದ ರಾಜರು ಶ್ರೀಮತ್ ಸುಧೀಂದ್ರ ತೀರ್ಥ ಗುರು ಸಾರ್ವಭೌಮರು ಸಂಚಾರ ಮಾಡ್ತಾ ಇದ್ದಾರೆ. ಹೆಚ್ಚೆ ಹೆಚ್ಚೆಗೆ ಊರು ಊರುಗಳಲ್ಲಿ ಅಪಾರವಾದ ಗೌರವವನ್ನು ಸಲ್ಲಿಸ್ತಾ ಇದ್ದರು, ರತ್ನಾಭಿಷೇಕಾದಿಗಳನ್ನು ಮಾಡಿದರು ಅಂತ ಉಲ್ಲೇಖವನ್ನು ಮಾಡ್ತಾರೆ. ಇಂಥ ಶ್ರೀಮತ್ ಸುಧೀಂದ್ರ ತೀರ್ಥ ಗುರು ಸಾರ್ವಭೌಮರು ನಮ್ಮ ರಾಜರ ನಿಂದೆ ಮಾಡಲಿಕ್ಕೆ ಸಾಧ್ಯವಾ? ಕಟ್ಟುಕಥೆ, ಸುಳ್ಳು ಕಥೆ. ತಮ್ಮವರ ಉತ್ಕರ್ಷ ಹೇಳ್ಕೊಳ್ಬೇಕು, ಸುಧೀಂದ್ರ ತೀರ್ಥ ಗುರು ಸಾರ್ವಭೌಮರಿಗೆ ಅಪಕರ್ಷ ಆಗಬೇಕು, ವಾದಿರಾಜ ತೀರ್ಥ ಗುರು ಸಾರ್ವಭೌಮರಿಗೆ ಬೈಬೇಕು. ನೇರವಾಗಿ ಬೈಲಿಕ್ಕಾಗಲ್ಲ, ಒಂದೇ ಮಾತಿನಿಂದ ಎರಡು ಅಪಕರ್ಷಗಳನ್ನು ತೋರಿಸಿ ಬಿಡಬಹುದು ಅಂತ ಸುಳ್ಳು ಕಥೆಯನ್ನು ಬರ್ಕೊಂಡಿದ್ದಾರೆ, ಸುಳ್ಳು ಕಥೆಯನ್ನು ಬರ್ಕೊಂಡಿದ್ದಾರೆ. ಶ್ರೀಮತ್ ಸ್ವಾದಿ ಕ್ಷೇತ್ರದಲ್ಲಿರ್ತಕ್ಕಂತಹ ಆ ಪರಮಮಂಗಲವಾದ ಪಂಚವೃಂದಾವನಗಳನ್ನು ನೆನೆಸಿಕೊಳ್ಳಿ, ಆ ಪರಮಾದ್ಭುತವಾದ ರಾಜರ ಚರಿತ್ರೆಯನ್ನು ನೆನೆಸಿಕೊಳ್ಳಿ. ಉತ್ತರಾದೀಯರು ಬಳಸಿರುವಂತಹ ಈ ಅನ್ಪಾರ್ಲಿಮೆಂಟರಿ ವರ್ಡ್ ತಲೆಗೆ ತಂದುಕೊಳ್ಳಿ. ರಕ್ತ ಕುದ್ದರೆ ನೀವು ಸಜ್ಜನರು. ಈಗ ಹೇಳಿ, ಗೌರವ ಮಾಡಬೇಕಾ ಈ ಜನರಿಗೆ? ಗೌರವ ಮಾಡಬೇಕಾ ಈ ಜನರಿಗೆ? ಗೌರವಕ್ಕೆ ಅರ್ಹರ ಈ ಜನ? ಇಷ್ಟೇ ಅಲ್ಲ, ಅವರಲ್ಲಿ ಮತ್ತೊಂದು ಕುಗ್ರಂಥವಿದೆ. ಅವರಲ್ಲಿರೋದೆಲ್ಲ ಇತಿಹಾಸದ ಏನು ಕೃತಿಗಳಿವೆ ಅವೆಲ್ಲ ಕುಕೃತಿಗಳೇ. ಅವರಲ್ಲಿರ್ತಕ್ಕಂತಹ ಆ ಅಸತ್ಕಥೆ ಇದೆಯಲ್ಲ, ಅದರೊಳಗೆ ಬರಿತಾರವರು, ಈ ವಾಗ್ವಾದಕ್ಕಿಂತ ಅದು ಮಹತ್ವವೆಂದು ಬಗೆದು ಶ್ರೀರಾಜರಿಗೆ ಆ ವಿದ್ವಾಂಸರೊಡನೆಗೆ ಪೂರ್ಣವಾಗಿ ವಾದ ಮಾಡುವುದಾಗಲಿಲ್ಲ. ನಿರ್ವಾಹವಿಲ್ಲದೆ ಅವರಿಗೆ ಜಯಪತ್ರವನ್ನು ಕೊಟ್ಟು ಹೋಗಬೇಕಾಗಿ ಬಂದಿದ್ದಿತು. ಆದ್ದರಿಂದ ನಮ್ಮ ಶಿಷ್ಯರಾರಾದರೂ ನಿನ್ನನ್ನು ನಿರುತ್ತರರನ್ನಾಗಿ ಮಾಡಬಹುದು ಎಂದು ಹೇಳಿ ಅತಿತ್ವರೆಯಿಂದ ಅವರು ಹೊರಟು ಹೋಗಿದ್ದರು. ಶ್ರೀ ವಾದಿರಾಜ ತೀರ್ಥ ಎಂಬಂತಹ ಪರಮಮಂಗಲವಾದಂತಹ ಹೆಸರನ್ನು ಇಟ್ಟುಕೊಂಡ ವಾದಿರಾಜ ತೀರ್ಥ ಗುರು ಸಾರ್ವಭೌಮರು ವಿದ್ವಾಂಸನಿಗೆ ಜಯಪತ್ರವನ್ನು ಬರೆದುಕೊಟ್ಟರು ಅಂತ ಹೇಳಿ ಸುಳ್ಳು ಹೇಳುತ್ತಾರೆ ಉತ್ತರಾದೀಯರು. ಗೌರವ ಮಾಡಬೇಕಾ? ನೀವು ನಿರ್ಧಾರ ಮಾಡಿ. ಇನ್ನ ಆ ಫೇಕ್ ಐಡಿಯಲ್ಲಿ ಬರ್ಕೊಳ್ತಾರೆ ಪೀಠಾಧಿಪತಿಗಳಿಗೆ ಗೌರವ ಕೊಡಬೇಕು ಅಂತ. ಸತ್ಯಾತ್ಮರೇ, ಶ್ರೀಮದ್ ವ್ಯಾಸರಾಜ ಪರಂಪರೆಯ ಭೂಷಾಮಣಿಗಳಾದ ಶ್ರೀಮದ್ ರಾಮಚಂದ್ರ ತೀರ್ಥ ಗುರು ಸಾರ್ವಭೌಮರನ್ನ ಓಡಿ ಹೋದರು ಅಂತ ಹೇಳಬೇಕಾದ್ರೆ ನಿಮಗೆ ಈ ನಿಯಮ ಗೊತ್ತಿರಲಿಲ್ಲೇನು? ಮತ್ತೊಬ್ಬ ಮಹಾಗುರುಗಳಿಗೆ ಅವಮಾನ ಮಾಡಬಾರದು ಅಂತ. ಶ್ರೀಮದ್ ವಿಬುಧೇಂದ್ರ ತೀರ್ಥ ಗುರು ಸಾರ್ವಭೌಮರಿಗೆ ಅವಮಾನ ಮಾಡುವಾಗ, ಶ್ರೀಮದ್ ಯೋಗೀಂದ್ರ ತೀರ್ಥ ಗುರು ಸಾರ್ವಭೌಮರಿಗೆ ಅವಮಾನ ಮಾಡುವಾಗ, ಶ್ರೀ ಶ್ರೀಪಾದರಾಜ ಗುರು ಸಾರ್ವಭೌಮರಿಗೆ ಅವಮಾನ ಮಾಡುವಾಗ, ನಮ್ಮ ಶ್ರೀಮದ್ ಚಂದ್ರಿಕಾಚಾರ್ಯರಿಗೆ ಅವಮಾನ ಮಾಡುವಾಗ ಎಲ್ಲ ನಿಯಮಗಳು ಮರ್ತೋಗ್ಬಿಡ್ತವ ನಿಮಗೆ? ನಿಯಮ ನಮಗೆ ಮಾತ್ರನಾ ಪೀಠಾಧಿಪತಿಗಳಿಗೆ ಗೌರವ ಕೊಡಬೇಕು ಅಂತನ್ನೋದು? ಗೌರವ ಬೇಕು ಬೇಕು ಅಂತ ಹೇಳಿ ಹಪಹಪಿಸುವುದಲ್ಲ. ಸುಪೀರಿಯಾರಿಟಿ ಕಾಂಪ್ಲೆಕ್ಸ್ನಿಂದ ನರಳುತ್ತಾ ಇರುವವರು ಈ ಉತ್ತರಾದಿಯರು, ನರಳುತ್ತಾ ಇರುವವರು. ಇನ್ನ ದುರ್ಜನರು ದುರ್ಜನರು ಅಂತ ಶಬ್ದವನ್ನು ಬಳಸಿದ್ದೀರಿ ಅಂತೀರಿ ಮದಭಾವಿಯವರೇ. ಶ್ರೀ ಜಂಬುಕಂಡಿಯಾಚಾರ್ಯರ ಪುತ್ರರು, ಸಣ್ಣ ಕೂಸು, ರಣ ರಣ ಬಿಸಿಲು, ಜ್ವರ ಬಂದಿದೆ, ಅನ್ನಾಹಾರ ಔಷಧಗಳು ಕೊಡಬಾರದು ಅಂತ ಹೇಳಿ ಊರಿಂದ ಹೊರಗೆ ಕಳಿಸಿದ್ರಲ್ಲ ನಿಮ್ಮ ಉತ್ತರಾದೀಯ ಸನ್ಯಾಸಿಗಳು, ಸತ್ಯಧೀರರು.
ದೌರ್ಜನ್ಯವಲ್ಲದೆ ಮತ್ತೇನದು? ರುಜುತ್ವದ ಉಪಾಸನೆ ಮಾಡ್ತಕ್ಕಂತಹ ಜನರಿಗೆ ಯಾವ ಯಾವ ರೀತಿ ತೊಂದರೆ ಕೊಟ್ಟಿದ್ದೀರಿ ಅಂತನ್ನೋದು ಗೊತ್ತಿಲ್ಲೇನು ಮತ ಭಾವಿಯವರೇ? ಇತಿಹಾಸ ಗೊತ್ತಿಲ್ಲ ನಿಮಗೆ? ದೌರ್ಜನ್ಯವಿದೆ ನಿಮ್ಮಲ್ಲಿ, ಅದಕ್ಕಾಗಿ ದುರ್ಜನರು ಅಂತ ಹೇಳಿ ಕರೆದಿದ್ದೇನೆ. ಇನ್ನು ಸಮಾಜಕ್ಕೆ ಹೇಳ್ತೇನೆ, ನನ್ನ ಮಾರ್ಗ ನನಗೆ ಸ್ಪಷ್ಟವಿದೆ. ನಮ್ಮ ಮಹಾನುಭಾವ ಗುರುಗಳಿಗೆ ಯಾರ ಪಾದಾಶ್ರಯಣವನ್ನು ಮಾಡಿ ನಾವು ಬದುಕ್ತಾ ಇದ್ದೇವೆಯೋ, ಈ ಘೋರ ಕಲಿಯುಗದಲ್ಲಿಯೂ ಸಹಿತ ಸಾಧನೆಯನ್ನು ಮಾಡಲಿಕ್ಕೆ ಯಾರ ಚರಣಾನುಗ್ರಹದಿಂದ ಸಾಧ್ಯವಾಗ್ತಾ ಇದೆಯೋ ಅಂತಹ ನಮ್ಮ ಪರಂಪರೆಯ ಮಹಾಗುರುಗಳಿಗೆ, ಅದರಲ್ಲಿಯೂ ಮುಂದಿನ ಬ್ರಹ್ಮಕಲ್ಪದಲ್ಲಿ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರಾಗಿ ಆ ವಾಯುಪಟ್ಟದಲ್ಲಿ ಕುಳಿತು ಸಕಲ ಸಜ್ಜನರನ್ನು ಮುಕ್ತಿಗೆ ಕರೆದೊಯ್ಯುವಂತಹ ಆ ಶ್ರೀಮದ್ವಾದಿರಾಜ ತೀರ್ಥ ಗುರು ಸಾರ್ವಭೌಮರಿಗೆ ಈ ಅನ್ಪಾರ್ಲಿಮೆಂಟರಿ ವರ್ಡ್ನಿಂದ ನಿಂದೆ ಮಾಡಿದ ಜನರಿಗೆ ಗೌರವ ಕೊಡುವ ಅವಶ್ಯಕತೆ ಇಲ್ಲ, ಪ್ರಸಕ್ತಿ ಇಲ್ಲ. ನನಗೆ ನಿರ್ಣಯವಿದೆ. ದಾಖಲೆಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ಬಿ ಎನ್ ಕೆ ಶರ್ಮಾ ಅವರು ಸ್ವಹಸ್ತಾಕ್ಷರದಲ್ಲಿ ಬರೆದದ್ದು ಆ ಗುರುಚರ್ಯ ಉತ್ತರಾದೀಯರ ಅಧಿಕೃತ ಕೃತಿ. ಆ ನೀಚ ಗುರುವಂಶಾವಳಿ ಇವತ್ತಿಗೂ ಮೈಸೂರು ಓರಿಯೆಂಟಲ್ ಲೈಬ್ರರಿಯೊಳಗಡೆಗೆ ಇದೆ. ದಾಖಲೆಗಳನ್ನು ನೋಡಿ ಮತ್ತೆ ಮತ್ತೆ ಪರಿಶೀಲನೆ ಮಾಡಿ. ಈ ಶಬ್ದವನ್ನು ನಿಮಗೆ, ನಿಮ್ಮ ತಂದೆ ತಾಯಿಗಳಿಗೆ ಬಳಸಿದರೆ ನೀವು ಸುಮ್ಮನೆ ಕೂಡ್ತೀರಾ? ನಮ್ಮ ಪರಂಪರೆಯ ಗುರುಗಳಿಗೆ ಬಳಸಿದಾಗ ಸುಮ್ಮನೆ ಕುಳಿತುಕೋಬೇಕಾ? ನಿರ್ಧಾರ ಮಾಡಿ ನಿರ್ಣಯಕ್ಕೆ ಬನ್ನಿ. ಗುರುವಂತರ್ಗತ ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.